ಬದುಕಿನಲ್ಲಿ ವಿಷ ಯಾವುದು? ಅದಕ್ಕೆ ಉತ್ತರ, ಯಾವುದು ನಮ್ಮ ಅಗತ್ಯಕ್ಕಿಂತ ಹೆಚ್ಚಿದೆಯೋ ಅದು ವಿಷ. What is poison? Anything beyond what we need is poison. ಈಗ ಉದಾಹರಣೆಗೆ ಊಟ ಅಂತ ಅನ್ಕೊಳ್ಳಿ ನೀವು. ಎಷ್ಟು ಬೇಕೋ ಅಷ್ಟು ಊಟ ಮಾಡಿದರೆ ಅದು ಜೀವನ, ಅದು ಭೋಜನ, ಅದು ಅಮೃತ, ಅದು ಯಜ್ಞ. ಒಂದು ತುತ್ತು ಹೆಚ್ಚಾದರೂ ಕೂಡ ವಿಷ ಅದು. ಜೀರ್ಣಕ್ಕೆ ಭಾರ, ವ್ಯವಸ್ಥೆಗೆ ಹೆಚ್ಚಿನ ಕೆಲಸ. ಒಳಗೆ ಉಳ್ಕೊಡ್ತು ಅಂದರೆ ಅದು ಶರೀರಕ್ಕೆ ವಿರುದ್ಧವಾಗಿ ಕೆಲಸ ಮಾಡುವಂಥದ್ದು. ಎಷ್ಟು ವಿಚಿತ್ರ ಅಂದರೆ ದೇವರು ಹೇಗೆ ಇದನ್ನು ಇಷ್ಟೆಲ್ಲ ಸೃಷ್ಟಿಯನ್ನು ಮಾಡಿದ ದೇವರು ಈ ವ್ಯವಸ್ಥೆಯನ್ನು ಯಾಕೆ ಇಟ್ಟಿದ್ದಾನೆ ಅಂದರೆ ಎಲ್ಲರೂ ಊಟ ಮಾಡಲಿ, ಯಾರು ತನ್ನ ಅಗತ್ಯಕ್ಕಿಂತ ಜಾಸ್ತಿ ಊಟ ಮಾಡಬಾರ್ದು ಅನ್ನೋ ಕಾರಣಕ್ಕೆ ಇಟ್ಟಿರ್ತಕ್ಕಂಥದ್ದು. ಹಾಗಾಗಿ ನಮ್ಗೆ ಎಷ್ಟು ಬೇಕೋ ಅಷ್ಟು ತಗೊಳ್ತಾ ಇರುವಲ್ಲಿವರೆಗೆ ಅದು ನಮಗೆ ಉಪಕಾರ ಮಾಡ್ತಾ ಇರ್ತದೆ. ನಮ್ಮ ಅಗತ್ಯ ಮುಗಿದ ಮೇಲೆ ನಾವು ತಿಂದರೆ ಅದು ವಿರುದ್ಧ ಕೆಲಸ ಮಾಡ್ತದೆ, ವ್ಯವಸ್ಥೆ ವಿರುದ್ಧ ಕೆಲಸ ಮಾಡ್ತದೆ ಅದು.